Hello, good morning ಎಲ್ರಿಗೂ. ನಾನು Gayatri, welcome to my channel Gayu's Glitz. ನಾವು ಬ್ಯಾಂಗ್ಳೂರ್ ಹೊರಟಿದ್ದೀವಿ. ನಾಳೆ ಈವೆಂಟ್, ಅಂದರೆ ಇದು ಸ್ಯಾಟರ್ಡೇ vlog. ಇವತ್ತು ಏನೆಲ್ಲ ಪ್ರಿಪ್ರೇಷನ್ ಆಗುತ್ತೆ ಡೆಫಿನೆಟ್ಲಿ ನಾನು ಶೇರ್ ಮಾಡಲೇಬೇಕು. Because ಒಂದು ಕಾರ್ಯಕ್ರಮ ನಡಿಬೇಕಂದ್ರೆ ಅದ್ರ ಹಿಂದೆ ಎಷ್ಟು ಎಫರ್ಟ್ ಇರುತ್ತೆ, ಎಷ್ಟು ದಿನದ ಕೆಲಸ ಇರುತ್ತೆ, ಅದೆಲ್ಲ ಡೆ ನಾನು ಹಂಚ್ಕೊಳ್ಳೇಬೇಕು. ಹಾಗಾಗಿ vlog ಇಲ್ಲೇ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೊಂದು ಒಂದು ಗಂಟೆಯಲ್ಲಿ ನಾವು ಬ್ಯಾಂಗ್ಳೂರ್ ರೀಚ್ ಆಗಿ ಡೈರೆಕ್ಟಾಗಿ ಈವೆಂಟ್ ನಡೆಯೋ ಜಾಗ ಅಂದರೆ Malleshwaram government P U college, girls P U college, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿಗೆ ಹೋದರೆ ಶಾಮಿಯಾನ ಆಲ್ರೆಡಿ ಬಂದಿದೆ ಅಂತೆ. ಇನ್ನು ಜತ್ಯಣ್ಣ, ಸತ್ಯ ಸರ್ ಎಲ್ಲರೂ ಬರ್ತಾ ಇದ್ದಾರೆ. ನಾವು ಹೋಗಿ ಜಾಯಿನ್ ಆಗ್ತೀವಿ. Because ಅವರು ಲೋಕಲೈಟ್ಸ್ ಆಗಿರೋದ್ರಿಂದ ಮ್ಯಾಕ್ಸಿಮಮ್ ಎಫರ್ಟ್ಸ್ ಅವ್ರದ್ದಾಗಿರುತ್ತೆ. ತುಂಬ ರಿಸ್ಕ್ ತೊಗೊಂಡು ಪಾಪ ತುಂಬ ದಿನದಿಂದ ಓಡಾಡಿಕೊಂಡು ಎಲ್ಲ ಅರೇಂಜ್ ಮಾಡ್ತಾ ಇದ್ದಾರೆ. ನಾವು ಹಿಂದಿನ ದಿನ ಹೋಗ್ತಾ ಇದ್ವಿ, ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ. ನಾಳೆ ಈವೆಂಟ್ ಸಕ್ಸಸ್ಫುಲ್ ಆಗಲಿ ಅಂತ ಒಂದು ಆಸೆ ಇದೆ. ಮಳೆದು ಸ್ವಲ್ಪ ಭಯನೂ ಇದೆ. ಈಗ ಮುಂಚೆ ಮಾತಾಡ್ತಾ ಇರೋದ್ರಿಂದ ಈ ಈ ವ್ಲಾಗ್ನ ಅಪ್ಡೇಟ್ ಮಾಡುವಾಗ ನಂಗೆ ಆಲ್ರೆಡಿ ಅದು ಗೊತ್ತಾಗಿರುತ್ತೆ ಹೇಗಾಯಿತು ಏನಾಯಿತು ಅನ್ನೋದು. ಸೊ ಆಲ್ ಎಲ್ಲ ಆಲ್ಮೋಸ್ಟ್ ಬರ್ತೀರಾ, ಸಕ್ಸಸ್ಫುಲ್ ಮಾಡ್ತೀರಾ ಅಂತಲೇ ಅಂದ್ಕೊಂಡಿದ್ದೀನಿ. Because ಬನ್ನಿ ಅಂತ ನಾನು ಕರೆಯೋಕ್ಕೆ ಈ ವ್ಲಾಗ್ನ ನಾನು ಅಪ್ಲೋಡ್ ಮಾಡೋದು ಲೇಟ್ ಆಗುತ್ತೆ. ಹಾಗೆ ಈ ಸಲ ಮೊದಲನೇ ಈವೆಂಟ್ ಮಾಡಿದಾಗ ನಾವು ಒಂದು ಹದಿನೆಂಟು ಸ್ಟಾಲ್ಸ್ ಹಾಕಿದ್ವಿ. ಈಗ ನಲವತ್ತು ಸ್ಟಾಲ್ಸ್ ಅಂತ ಹೇಳ್ಕೊಳ್ಳೋಕ್ಕೆ ಒಂದು ಖುಷಿ. ಇನ್ನೂ ಬೆಳೀಲಿ, ಇನ್ನೂ ತುಂಬ ಜನಕ್ಕೆ ಸಹಾಯ ಆಗಲಿ ನಮ್ಮಿಂದ ಅಂತಲೇ ಆಸೆ ಪಡ್ತೀವಿ ನಾವು. ನೋಡೋಣ ಹೇಗಾಗುತ್ತೆ ಅನ್ನೋದೊಂದು ನನಗೂ ಕ್ಯೂರಿಯಾಸಿಟಿ ಇದೆ, ಎಕ್ಸೈಟ್ಮೆಂಟ್ ಇದೆ. ನಾಳೆಗೆ ಫುಲ್ ಫ್ಯಾಮಿಲಿ ನಾವು ಇರ್ತೀವಿ. ಹಾಗೆ ಅಲ್ಲಿರೋರೆಲ್ಲರೂ ಇದೆ ಇರ್ತಾರೆ, ನಮಗೆ ನನ್ನ ಯೂಟ್ಯೂಬ್ ಫ್ಯಾಮಿಲಿಯವ್ರು ಇರ್ತಾರೆ. ಎಲ್ಲರ ಕೋಆಪ್ರೇಷನಿಂದ ಈ ಕಾರ್ಯಕ್ರಮ ನಡೆಯುತ್ತೆ. ಬನ್ನಿ, ಇವತ್ತಿನ ಈ vlog ಕಂಪ್ಲೀಟಾಗಿ ನೋಡಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನೂ ಶೇರ್ ಮಾಡ್ಕೊಳ್ಳಿ. ಹಾಗೆ ಹೊಸದಾಗಿ ನೋಡ್ತಾರೋ SUBSCRIBE ಮಾಡ್ಕೊಳ್ಳಿ. ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayatri, welcome to my channel Gayu's Glitz. ಇದೇನಪ್ಪ ಬ್ಯಾಂಗ್ಳೂರ್ಗೆ ಹೋಗ್ತಾ ಇದ್ದೀನಿ ಅಂತ vlog ಸ್ಟಾರ್ಟ್ ಮಾಡಿದ್ರು, ಸಡನ್ ಆಗಿ ಕುತ್ಕೊಂಡೆಲ್ಲೋ ಮಾತಾಡ್ತಾ ಇದ್ದಾರೆ ಅಂತ ಅನ್ಸ್ತಿರ್ಬೋದು. ಇವತ್ತು ಸೋಮವಾರ, ನಿಮಗೆ vlog ಕೂಡ ಹಾಕಿಲ್ಲ ನಾನು. ನಾನು ಈಗ ಬ್ಯಾಂಗ್ಳೂರಲ್ಲೇ ಇದ್ದೀನಿ. Because event ಮುಗಿಸ್ಕೊಂಡೆ ರಾತ್ರಿ ಹನ್ನೆರಡುವರೆಗೆ ನಾವು ಬಂದಿದ್ದು ಮನೆಗೆ.
ಬೆಳಗ್ಗೆ ಎದ್ದು ನನಗೆ ಎಡಿಟಿಂಗ್ ಮಾಡುವಂಥ ಶಕ್ತಿಯೂ ಇರಲಿಲ್ಲ, ಹಾಗಾಗಿ ಇವತ್ತು ಏನೂ ಹಾಕೋಕ್ಕಾಗಲಿಲ್ಲ. I am so sorry for that. Event ಎಲ್ಲ ಮುಗೀತು. ಅದ್ರ ಬಗ್ಗೆ ನಾನು ಸ್ವಲ್ಪ ಮಾತಾಡ್ಬಿಡೋಣ ಅಂದ್ಕೊಂಡು ಬ್ಯಾಂಗ್ಳೂರಿಗೆ ಬಂದಿದ್ದು ಮಾಡಿದ್ದು ಸ್ವಲ್ಪ ಶೂಟ್ ಮಾಡಿದ್ದೀನಿ, ಬಟ್ ಕಂಪ್ಲೀಟಾಗಿ ನನಗೆ ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ಆದರೆ ಈವೆಂಟ್ ಬಗ್ಗೆ ಈವೆಂಟ್ ಪೂರ್ತಿ ರೆಕಾರ್ಡ್ ಕ್ಯಾಮ್ರಾಮನ್ ಅಂದರೆ ವಿಡಿಯೋಗ್ರಾಫರ್ನ ಕರೆಸಿದ್ವಿ, ಅವ್ರು ಕಂಪ್ಲೀಟಾಗಿ ರೆಕಾರ್ಡ್ ಮಾಡಿದ್ದಾರೆ. ಆ ಒಂದು ತುಣುಕುಗಳನ್ನು ನಿಮ್ಮ ಜೊತೆ ಹಂಡ್ರೆಡ್ ಪರ್ಸೆಂಟ್ ನಾನು ಶೇರ್ ಮಾಡ್ತೀನಿ. Because ನಿಮಗೂ ಆಸೆ ಇರುತ್ತೆ ಬ್ಯಾಂಗ್ಳೂರ್ ಇವೆಂಟ್ ಹೇಗಾಯಿತು, ಯಾರೆಲ್ಲ ನನ್ನ ಜೊತೆಗೆ ಬಂದು ಮೀನ್ಸ್ ಆ ಇವೆಂಟ್ಗೆ ಬಂದಿದ್ರು, ಹೇಗಾಯಿತು ಕಾರ್ಯಕ್ರಮ ಅಂತ ನಿಮಗೂ ಕಾತುರ ಇರುತ್ತೆ. ಅದನ್ನು ಡೆಫಿನೆಟ್ಲಿ ಶೇರ್ ಮಾಡ್ತೀನಿ. ಹಾಗೆ ನನ್ನ ಸಬ್ಸ್ಕ್ರೈಬರ್ಸ್ಗೆ ಮೊದಲನೇದಾಗಿ ಈ ಇವೆಂಟ್ ಇಷ್ಟು ಗ್ರ್ಯಾಂಡ್ ಸಕ್ಸಸ್ ಆಗೋಕ್ಕೆ ಕಾರಣ ಆಗಿರೋ ನಿಮ್ಮೆಲ್ರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಮನದಾಳದ ಕೆಲವೊಂದು ಮಾತುಗಳನ್ನ ನಾನು ಹಂಚ್ಕೋಬೇಕು, ಹಂಚ್ಕೋತೀನಿ ಕೂಡ. ಒಂದೇನಂದ್ರೆ, ನೀವೆಲ್ಲ ತುಂಬಾ ಜನ ಸೆಲ್ಫಿ ತಗೊಂಡು ಹೋಗಿದ್ದೀರಾ, ನನ್ನ ಜೊತೆ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡಿದ್ದೀರಲ್ವಾ, ಆ ಫೋಟೋಸ್ನ ಆದಷ್ಟು ನನ್ನ ವಾಟ್ಸಪ್ಗೆ ಶೇರ್ ಮಾಡಿ. ಆ ಫೋಟೋಸ್ದೇ ಒಂದು vlog ಮಾಡಿ ಹಾಕಬೇಕು ಅಂತ ನಂಗೆ ಆಸೆ ಇದೆ. Because ನಿಮಗೆ ನಿಮ್ಮ ನೆನಪು ನನ್ನ ಯೂಟ್ಯೂಬಲ್ಲಿ ಒಂದು ಒಂದು ಸಲ ನಾನು vlog ಮಾಡಿ, I means ಆ ಒಂದು ವಿಡಿಯೋ ಕ್ಲಿಪ್ಪಿಂಗ್ ಮಾಡಿ ಹಾಕಿದ್ರೆ ಜೀವನ ಪೂರ್ತಿ ಶಾಶ್ವತವಾಗಿ ನಿಮ್ಮ ನೆನಪು ನನ್ಗೆ ಅಲ್ಲಿ ಸಿಕ್ಕತ್ತೆ. ನೀವು ಕೂಡ ಯಾವುದಾಗಾದ್ರೂ ಅದನ್ನು ಓಪನ್ ಮಾಡ್ಕೊಂಡು ನಿಮ್ಮನ್ನ ನೀವು ಮೀನ್ಸ್ ನೋಡ್ಕೋಬೋದು. ಈ ಆಸೆ ಇದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನನ್ನ phone number nine one zero eight two eight two four five four, nine one zero eight two eight two four five four. ಈ ನಂಬರ್ಗೆ ನಿಮ್ಮ ಫೋಟೋಸ್ನ ಪ್ಲೀಸ್ ಕಳಿಸಿ. ನನ್ನ ಜೊತೆ ನೀವು ತೆಗ್ಸ್ಕೊ ತೆಗೆಸ್ಕೊಂಡಂಥ ಆ ಫೋಟೋಸ್ನ ಪ್ಲೀಸ್ ಶೇರ್ ಮಾಡಿ. ನಾನು ಸಾಧ್ಯವಾದರೆ ನಿಮ್ಮ ಹೆಸರುಗಳನ್ನು ನೆನ್ಪಿಟ್ಕೊಂಡು ಹೇಳಕ್ಕೆ ಟ್ರೈ ಮಾಡ್ತೀನಿ. ಈ ವ್ಲಾಗಲ್ಲಿ ನೀವು ಶೇರ್ ಮಾಡ್ತೀರಾ ಅಂತ ಅನ್ಕೊಂಡಿರ್ತೀನಿ ನಾನು. ಅಂದರೆ ಈ ನಂಬರ್ಗೆ ಶೇರ್ ಮಾಡಿ ಅಂತ ಹೇಳ್ತೀನಿ. ಈ ವ್ಲಾಗಲ್ಲಿ ನಾನು ನಿಮ್ಮ ಫೋಟೋಸ್ನ ಹಾಕ್ಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ತುಂಬ ಜನ ಗ್ರ್ಯಾಂಡ್ ಸಕ್ಸಸ್ ಆಗಾಯಿತು ನಿಮ್ಮದು, ಇಷ್ಟು ಸಕ್ಸಸ್ಫುಲಿ ಆಗುತ್ತೆ ಅಂತ ಅಂದ್ಕೊಂಡ್ರೆ ಅಷ್ಟು ಖುಷಿ ಆಯಿತು ನಮಗೆ, ನಿಮ್ಮನ್ನು ನೋಡಿ ಖುಷಿ ಆಯಿತು ಅಂತೆಲ್ಲ ಹೇಳಿದ್ದು ತುಂಬ ಖುಷಿ ಕೊಡ್ತು ಮನಸ್ಸಿಗೆ. ಏನಂದರೆ ಕೆಲವರು ಬಂದು ಕೈ ಹಿಡ್ಕೊಂಡು ನಿಮ್ಮನ್ನು ಮುಟ್ತಾ ಇದ್ದೀನಾ ಅಂತ ನನಗೆ ನಂಬಕ್ಕಾಗ್ತಿಲ್ಲ ಮ್ಯಾಮ್, ನನಗೆ ಮುಟ್ತಾ ಇದ್ದೀನ ಅನ್ನೋ ಅಷ್ಟು ಖುಷಿ ಆಗ್ತದೆ. ನಿಮ್ಮನ್ನ ಕ್ಯಾಮ್ರಾ ಮುಂದೆ ನೋಡಿ ನೋಡಿ ಮೀನ್ಸ್ ವಿಡಿಯೋದಲ್ಲಿ ನೋಡಿ ನೋಡಿ ಲೈವ್ ಆಗಿ ನೋಡೋಕೆ ಸಾಧ್ಯನಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಅಂತೆಲ್ಲ ಹೇಳುವಾಗ ನನಗೆ ಗೂಸ್ ಬಂಪ್ಸ್ ಮೂಮೆಂಟ್. ಅಂದರೆ ಇಷ್ಟು ಪ್ರೀತಿ ಮಾಡ್ತಾರಾ, ಇಷ್ಟು ನಮ್ಮನ್ನ ಅಪೇಕ್ಷೆ ಪಡ್ತಾರ ಜನ ಅಂತ ಆದಂಥ ರೋಮಾಂಚನವಾದ ಕೆಲವೊಂದು ಮಾತುಗಳಿಗೂ ಕೇಳಿದಿದ್ದೆ. ಅಷ್ಟು ಪ್ರೀತಿ, ಕ್ಯೂ ಅಲ್ಲಿ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡ್ರು, ಅಷ್ಟು ಲೈನ್ ಇತ್ತು. ಆ ಒಂದು ಪ್ರೀತಿಗೆ ನಾನು ಏನ್ ತಾನೇ ಕೊಡ್ಲಿಕ್ಕೆ ಸಾಧ್ಯ? ಅಲ್ಲಿ ಬಂದವ್ರಿಗೆ ಅವರೇ ಕೇಳಿ ಒಂದು ಫೋಟೋ ತೆಕ್ಕೊಳ್ತಾ ಇದ್ರು, ನಾನು ನಿಮ್ಗೇನು ಕೊಡೋಕ್ಕಾಗ್ಲಿಲ್ವಲ್ಲ ಅಂತ ಒಂದು ನಂಗೆ ಅದೊಂದು ಇದೆ. ಅದಕ್ಕೆ ನಾನು ಅನ್ಕೊಂಡೆ ಫೋಟೋಸ್ನ ಅಟ್ಲೀಸ್ಟ್ ಒಂದು vlog ಮಾಡಿ ಹಾಕ್ಬಿಡೋಣ, ನಿಮ್ಮ ನೆನಪು ನನ್ನ ಮನಸ್ಸಲ್ಲಿ ಯಾವಾಗಲೂ ಇರುತ್ತೆ ಅಂತ ಆಸೆ ಅಷ್ಟೇ.
ಎಷ್ಟು ಸಿಹಿ ಅನುಭವಗಳಾಯ್ತು. ಹಾಗೆ ಕೆಲವೊಂದು ಮಾತುಗಳು ನೋವು ಕೂಡ ಆಗಿದ್ದಿದೆ, ಆ ಇವೆಂಟ್ ಎಲ್ಲ ಆಗಿದ್ದಿದೆ. ಅದೆಲ್ಲದೂ ನಾನು ನಿಮ್ಮ ಜೊತೆ ಹಂಚ್ಕೋಬೇಕು ಇವತ್ತು. ಎಂಬತ್ತೈದು ವರ್ಷ ಆಗಿರುವಂಥವ್ರು ಅಮ್ಮ ಒಬ್ರು ಬಂದಿದ್ರು. ಬಂದು ಶಾಪಿಂಗ್ ಮಾಡಿ ಗೂಗಲ್ ಪೇ ಫೋನ್ ಪೇ ಮಾಡಿ ಹಿಡ್ಕೊಂಡು ಕೈಯೆಲ್ಲ ನಡುಗ್ತಾ ಇತ್ತಂತೆ. ನಾನು ಅವ್ರನ್ನ ನೋಡ್ಲಿಲ್ಲ ಶಾಪಿಂಗ್ ಮಾಡೋದನ್ನ. ನಮ್ಮ ವೀಣಾ ಮ್ಯಾಮ್ ಚಳ್ ಚಳ್ಳಕೆರೆ ವೀಣಾ ಮ್ಯಾಮ್ ಶೇರ್ ಮಾಡ್ತಾ ಇದ್ರು, ಹೇಳ್ತಾ ಇದ್ರು, ಆ ಕೈ ನಡುಗ್ತಾ ಇತ್ತು, ಅದರಲ್ಲೇ ಅವರು Google Pay phone PhonePe use ಮಾಡ್ಕೊಂಡು ನಮಗೆ ಪೇಮೆಂಟ್ ಮಾಡಿದ್ರು, ನೋಡಿ ಎಷ್ಟು ಖುಷಿ ಆಯ್ತು ಅಂತ. ನನಗೆ ಕೇಳೇ ರೋಮಾಂಚನ ಆಗ್ಬಿಡ್ತು. ತುಂಬಾ ವಯಸ್ಸಾದವರು, ದೂರ ಸ್ಟೇಜ್ ಮೆಟ್ಲು ಹತ್ಬೇಕಲ್ವಾ, ಅದಕ್ಕೆ ದೂರ ನಿಂತ್ಕೊಂಡು ಹಿಂಗ್ ಹಿಂಗ್ ಅಂತ ಇದ್ರು. ನಂಗೆ ಆಶೀರ್ವಾದನೇ ಎಷ್ಟೋ ಖುಷಿ ಕೊಡ್ತು. ಹಾಗೆ ಸಿಹಿ ಅನುಭವಗಳು ಎಷ್ಟೊಂದಿದೆ. ಎಷ್ಟು ಜನಪ್ಪ ದೇವ, ಮಕ್ಕಳು ಚಿಕ್ಕ ಮಕ್ಕಳು ಬರೋದು ಗಾಯತ್ರಿ ಆಂಟಿ ಅಂತ ಹೇಳ್ಕೊಂಡು ಬರ್ತಾ ಇದ್ರು. ಅವ್ರ ಅಮ್ಮಂದ್ರೆ ಹೇಳ್ತಾರೆ, ಮ್ಯಾಮ್ ಇವನು ಏನು ಈಗ ನನ್ನ ವಿಡಿಯೋ ಹಾಕಕ್ಕೆ ಮುಂಚೆನೇ ಹೇಳ್ತಾರೆ, ಗಾಯತ್ರಿ ಆಂಟಿ ವಿಡಿಯೋ ನೋಡ್ತಾ ಇದೆಯಾ ಹೌದಾ ಅಂತ ಹಿಂಗೆಲ್ಲ ನನಗೆ ಕಾಡಿಸ್ತಾ ಇರ್ತಾರೆ ಮನೆಯಲ್ಲಿ ಅಂತ. ಇನ್ನ ಒಬ್ರು ಅವ್ರ ಮನೆಯಲ್ಲಿ ದೇವ್ರ ಪೂಜೆ ಮಾಡುವಂತ ಹೂಗಳನ್ನ ಕೂಡಿಟ್ಟು ಅದರಲ್ಲಿ ಧೂಪನ ಮಾಡ್ಕೊಂಡು ಬಂದು, ಮೇಡಮ್ ನಾ ನಿಮಗೋಸ್ಕರ ನನ್ನ ಹೆಂಡತಿ ಕೈಯಾರ ಮಾಡ್ಕೊಂಡು ಬಂದಿದ್ದಾಳೆ ಅಂತ ಹೇಳ್ಕೊಟ್ಟೋದ್ರು. ಅಬ್ಬಾ ಏನಪ್ಪಾ ಆ ಕಾರ್ಯಕ್ರಮ. ಈ ಮಳೆಗಾಲದಲ್ಲಿ ಯೋಚನೆ ಮಾಡಿ ನಮ್ಮ ಕಾರ್ಯಕ್ರಮ ಎಷ್ಟು ಸಕ್ಸಸ್ಫುಲ್ ಆಯ್ತು ಅಂದ್ರೆ ಅದಕ್ಕೂ ಒಂದು ಕಾರಣ ಇದೆ. ನಾವಿನ್ನ ಕಾರ್ಯಕ್ರಮ ಶುರು ಅನ್ಕೊಂಡು ಆ ರೆಡಿ ಆಗ್ಬಿಟ್ಟು ನಾವು ಒಳಗೆ ಹೋಗ್ತಾ ಇದ್ದೆ. ಮೀನ್ಸ್ ಹಾಲ್ ಒಳಗೆ ಹೋದ ತಕ್ಷಣ ನಮ್ಮ ಹರಿಪ್ರಿಯ ಕರೆದ್ಬಿಟ್ಟು, ಮ್ಯಾಮ್ ತಿರುಪತಿ ಪ್ರಸಾದ ಬಂದಿದೆ, ಪ್ರಸಾದ ಕೊಡ್ತೀನಿ ಬನ್ನಿ ಅಂತ ತೀರ್ಥನೂ ಪ್ರಸಾದನೂ ಕೊಟ್ಟರು. ಭಗವಂತ ಒಂಬತ್ತು ಗಂಟೆ ತನಕ ನಮ್ಮ ಕಾರ್ಯಕ್ರಮ ಇದೆಪ್ಪ ವರುಣದೇವ, ಮಳೆ ಬರೋದು ಬೇಡ ಅಂತ ಅನ್ಕೊಂಡು ಪ್ರಸಾದ ತಗೊಂಡೆ. ಅಷ್ಟೇ, ಪ್ರಸಾದ ತಗೊಂಡಿದ್ದಾಯ್ತು, ಕಾರ್ಯಕ್ರಮ ಮುಗೀತು. ನಮಗೆ ಸಮಯದ ಅರಿವೇ ಇಲ್ಲ. ಕಾರ್ಯಕ್ರಮ ಮುಗಿಯೋವರೆಗೂ ನಮ್ಗೆ ಯಾರಿಗೂ ಟೈಮ್ ಗೊತ್ತಾಗಿಲ್ಲ. ಅಲ್ಲಿ ಸ್ಟೇರ್ ಕೇಸ್ ಹತ್ರ ಮುಗೀತು, ಒಂದು ಓಪನ್ ಸ್ಪೇಸ್ ಇತ್ತು, ಅಲ್ಲಿ ಬಂದು ಹಿಂಗೆ ನಿಂತ್ಕೊಂಡ್ರೆ ಮಳೆ ತುಂತುರು ಮಳೆ ಶುರು ಆಯ್ತು. ಮಳೆ ಶುರು ಆಯ್ತು ಅಂತ ವಾಚ್ ಒಂಬತ್ತು ಗಂಟೆ. ಮೈ ಜುಮ್ ಅನ್ಸ್ತು ನನಗೆ, ಭಗವಂತ ನೀನ್ ಇದೀಯಪ್ಪ, ನಿಜವಾಗ್ಲೂ ಕಾಪಾಡ್ಬಿಟ್ಟೆ ಅಂತ. ಯಾಕೆ ಗೊತ್ತಾ, ನಾವ್ ಏನೇ ಕ್ಲೋಸ್ಡ್ ಸ್ಪೇಸಲ್ಲಿ ನಾವು ಇವತ್ತು ಈವೆಂಟ್ ಮಾಡಿದೀವಿ ಅಂದ್ರೆ ಆ ಮಳೆ ಬಂದ್ರೆ ನೀರ್ ಹರ್ಕೊಂಡ್ ಕೆಳಗಡೆ ಬರುತ್ತೆ ಅಂತ ಹೇಳಿದ್ರು. ಮುಂಚೆನೆ ನಮಗೆ ಆ ಕ್ಯಾಂಪಸ್ ಅಲ್ಲಿ ಇನ್ಫಾರ್ಮೇಶನ್ ಇತ್ತು, ನೀರ್ ಹರ್ಕೊಂಡ್ ಕೆಳಗಡೆ ಬರುತ್ತೆ ಅಂತ. ಕೆಳಗಡೆ ನಮ್ಮ ಬಟ್ಟೆಯವ್ರು ಏನ್ ಮಾಡಿದ್ರು, ಎಲ್ಲರೂ ಅವ್ರವ್ರ ಬಟ್ಟೆಗಳನ್ನ ಕೆಳಗಡೆ ಹಾಕೊಂಡಿದ್ರು, ಪಾಪ ಗುಡ್ಡೆ ಹಾಕೊಂಡಿದ್ರು. ನೀರ್ ಬಂದಿದ್ರೆ ಏನ್ ಮಾಡ್ಬೇಕಿತ್ತು, ಹೆಂಗೆ ನಾವು ಪ್ರೊಟೆಕ್ಟ್ ಮಾಡ್ಬೇಕಿತ್ತು, ಬಹಳ ಭಯ ಆಗ್ಬಿಡ್ತಪ್ಪ. ಒಂದು ಕ್ಷಣ ನಿಜವಾಗ್ಲೂ ನೀನ್ ಇದೀಯಾ ಭಗವಂತ, ನಮ್ಮನ್ ಕಾಪಾಡ್ತಿದ್ಯಾ ಅಂತ ಅನಿಸ್ತು. ನಿಜವಾಗ್ಲೂ ನಮ್ಮೆಲ್ಲರ ಒಂದು ಶ್ರಮ, ನಿಮ್ಮೆಲ್ಲರ ಒಂದು ಆಶೀರ್ವಾದ, ಹಾರೈಕೆ ನಮ್ಮ ನಿಜ ನೆನೆ ಕಾಪಾಡ್ತು. ಇಂಥ ಮಳೆಗಾಲದಲ್ಲಿ ಒಂದು ರಿಸ್ಕ್ ತಗೊಂಡು ಕೈ ಹಾಕಿದ್ವಿ. ನನಗೊಂದು ಎಲ್ಲೋ ಒಂದ್ ಕಡೆ ಆರು ತಿಂಗಳಾಯ್ತು ಇವೆಂಟ್ ಮಾಡಿಲ್ಲ. ನನ್ನ ಕುಟುಂಬದವರಿಗೆ ಒಂದು ಸೇಲ್ಸ್ ಆಗತ್ತಾ ಇಲ್ವಾ, ಸೇಲ್ಸ್ ಆಗ್ಬೇಕು, ಆರು ತಿಂಗಳಿಂದ ಏನು ಅವ್ರಿಗೆ ವ್ಯಾಪಾರ ಸರಿಯಾಗಿ ಆಗಿಲ್ಲ, ಎಲ್ಲ ಯೋಚನೆ ಮನ್ಸಲ್ಲಿ ಒಂದು ರೀತಿ ಆಗ್ಬಿಟ್ರೆ ಸಾಕು ಅಂತ.
ತುಂಬ ಚೆನ್ನಾಗಾಯ್ತು, ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ಟಚ್ ವುಡ್, ಅದು ಏನಂದರೆ ಭಗವಂತನ ಆಶೀರ್ವಾದ, ತುಂಬ ಚೆನ್ನಾಗಾಯಿತು. ಹಾಗೆ ನಾನು ಮಾರುತಿ ಮಂಚಿ ಸರ್ ಇದಾರಲ್ಲ, ಅವರ ಒಂದು ಮಂಚಿ ಸಿಲ್ಕ್ಸಲ್ಲಿ ತೊಗೊಂಡಂಥ ಒಂದು ಸೀರೆನ ಉಟ್ಕೊಂಡಿದ್ದು, white and black Pochampally saree ಅದು. ಹದಿಮೂರು ಸಾವಿರ ಚಿಲ್ಡ್ರನೋ ಏನೋ ಇದೆ ಸೀರೆ ಅದು. ಆ ಸೀರೆ ನಾನು ನಿನ್ನೆ ಉಟ್ಟಿದ್ದು. ತುಂಬ ಜನ ಕೇಳ್ತಾಯಿದ್ರು, ಇದು ರೇಷ್ಮೆನಾ, ಎಲ್ಲಿ ತೊಗೊಂಡ್ರಿ ಅಂತ ಬಂದು ಪಾಪ ಮುಟ್ಟಿ ಮುಟ್ಟಿ ಎಲ್ಲ ಕೇಳ್ತಾಯಿದ್ರು. ಅವ್ರಿಗೆ ಇನ್ಫಾರ್ಮೇಷನ್ ಇದು ಮಂಚಿ ಸರ್ ಹತ್ರನೇ ತೊಗೊಂಡಿದ್ದು ಸೀರೆ ಅದು. ಹೊಸ ಕಲೆಕ್ಷನ್ಸ್ ಅದು, ತುಂಬ ಚೆನ್ನಾಗಿದೆ. ಹಾಗೆ ಬರೋ ದಿನಗಳಲ್ಲಿ ನಿಮಗೆ ಬೆಂಗಳೂರಲ್ಲಿ ನಾನೇನೆಲ್ಲ ಶಾಪಿಂಗ್ ಮಾಡಿದೆ ಅಂತಲೂ ತೋರಿಸ್ತೀನಿ, ಹಂಚ್ಕೋತೀನಿ ನಿಮ್ಮ ಜೊತೆಗೆ. ಇನ್ನೂ ಒಂದು ವಿಚಾರ, ಸಿಹಿ ಅನುಭವದ ಜೊತೆಗೆ ಕಹಿ ಅನುಭವ ಅಂತಲೂ ಹೇಳಿದೆ. ಕಹಿ ಅನುಭವ ಅಂತಂದರೆ ಎಷ್ಟು ರೂಡಾಗಿ ಮಾತಾಡ್ತಾರೆ ಕೆಲವೊಬ್ರು ಅನ್ನೋಕ್ಕೆ. ಬಂದರು, ಬಂದು ಇಟ್ಕೊಂಡ ತಕ್ಷಣ ಏನು ಕಾರ್ಯಕ್ರಮ ಅಂತ ಕೇಳಿದ್ರು. ಅವ್ರ ಹೆಸರು ನನಗೂ ಗೊತ್ತಿಲ್ಲ ಬಿಡಿ, ಕೇಳಿದ್ರು. ಹಿಂಗೆ ನಾವು ಎಲ್ಲ ಹೆಣ್ಮಕ್ಳು ಮನೇಲಿ ಮಾಡೋವಂಥ ಪ್ರಾಡಕ್ಟ್ಗಳನ್ನು ನಾವು ಇವತ್ತು ಒಂದು ವೇದಿಕೆ ಕಲ್ಪಿಸ್ಬಿಟ್ಟು ನಾವು ಒಂದು ಸಂತೆ ಅಂದ್ಕೊಳ್ಳಿ, ಇಲ್ಲ ಮೇಳ ಅಂದ್ಕೊಳ್ಳಿ, ಆ ಥರ ನಾವು ಮಾಡ್ತಾ ಇದ್ದೀವಿ ಅಂತಂದೆ. ನಿಮಗೆ ಎಷ್ಟು ದುಡ್ಡು ಸಿಕ್ಕತ್ತೆ ಅಂದರು. ಮೇಡಮ್ ಈ ಥರ ಆ ಥರ ಎಲ್ಲ ಅಲ್ಲ ನಮ್ಮ ಕಾರ್ಯಕ್ರಮ. ಇದು ಕಾರ್ಯಕ್ರಮ ಏನಂದರೆ ನಾನು ನನ್ನ ಸಬ್ಸ್ಕ್ರೈಬರ್ಸ್ನ ಮೀಟ್ ಮಾಡ್ಬೋದು ಅನ್ನೋದು ಒಂದು ದೊಡ್ಡ ಲಾಭ ಬಿಟ್ಟರೆ ನನಗೆ ಬೇರೆ ರೀತಿಯ ವ್ಯಾವಹಾರಿಕವಾಗಿ ನನಗೂ ಅದಕ್ಕೂ ಸಂಬಂಧ ಇಲ್ಲ. ಎಷ್ಟು ಕಲೆಕ್ಟ್ ಮಾಡಿದ್ರಿ? ನಾನು ಹೇಳ್ತಾ ಇದ್ದೀನಿ, ಅದಾದ ತಕ್ಷಣ ಎಕ್ಸ್ಪ್ಲೇನ್, ಎಷ್ಟು ಕಲೆಕ್ಟ್ ಮಾಡಿದ್ರಿ? ನಾನೇನು ಕಲೆಕ್ಟ್ ಮಾಡಿಲ್ಲ. ಅವ್ರವರ ಸ್ಟಾಲ್ ಖರ್ಚುಗಳನ್ನ ಅವ್ರು ನಿಭಾಯಿಸ್ಕೋತಾರೆ. ಅವ್ರ ಸ್ಟಾಲ್ ಖರ್ಚು, ಈ ಒಂದು ಜಾಗದ ಖರ್ಚು, ಊಟದ ಖರ್ಚು ಅವ್ರವ್ರ ಸ್ಟಾಲ್ನವರೇ ಎಲ್ಲ ಡಿವೈಡ್ ಡಿವಿಷನ್ ಮಾಡಿಕೊಂಡು ಬರ್ಸ್ಕೋತಾರೆ. ಇಲ್ಲಿ ನಂದೇನಿಲ್ಲ. ಮತ್ತು ನೀವ್ಯಾಕೆ ಮಾಡ್ತಿದ್ದೀರಾ ಅಂದರು. ನಾನು ಇವ್ರನ್ನೆಲ್ಲ ಪ್ರಮೋಟ್ ಮಾಡಿದ್ದೀನಿ. ಹೊಸೊಬ್ರಿಗೆ ನನ್ನನ್ನು ನಾನು ವಿವರಿಸೋದಿದೆಯಲ್ಲ, ಅಂದರೆ ಸ್ವಲ್ಪ ಏಜ್ ಆಗಿತ್ತು ಅವರಿಗೆ, ಪಾಪ ಯೂಟ್ಯೂಬ್ ಬಗ್ಗೆ ಅಷ್ಟು ನಾಲೆಜ್ ಇರಲಿಲ್ಲ. ಅದು ತುಂಬ ಕಷ್ಟವಾದ ಕೆಲಸ ಯೂಟ್ಯೂಬು. ಅದರಲ್ಲಿ ಒಂದು ಚಾನಲ್ ಇದೆ, ನಾನು ಚಾನಲ್ ನಡೆಸ್ತೀನಿ, ನನಗೆ ಪ್ರಮೋಷನ್ಸ್ ಬರುತ್ತೆ. ಆದರೆ ಇವರೆಲ್ಲ ನಾನು ಆಸೆ ಪಟ್ಟು ಪ್ರೀತಿಯಿಂದ ಪ್ರಮೋಟ್ ಮಾಡಿರುವಂಥವ್ರು ನನ್ನ ಕುಟುಂಬದವರು. ಇವ್ರ ಹತ್ರ ನಾನು ಹಣ ತಗೊಂಡಿಲ್ಲ. ಈ ಥರ ಏನೋ ಸರ್ವಿಸ್ ಓರಿಯೆಂಟೆಡ್ ನಾವು ಮಾಡ್ತಾ ಇದ್ದೀವಿ ಅಂತ ಇದನ್ನು ಕನ್ವೆ ಮಾಡೋದಿದೆಯಲ್ಲ, ಒಂದು ದೊಡ್ಡ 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 ಟಾಸ್ಕ್, ಅದು ದೊಡ್ಡ ಒಂದು ಚಾಲೆಂಜ್ ನನಗೆ ಯಾವಾಗ್ಲೂ. ಆ ಥರ ಸ್ಟೇಜ್ ಮೇಲೆ ಯಾರಾದರೂ ಬಂದುಬಿಟ್ರೆ ನಂಗೆ ಅಲ್ಲೊಂಥರ ಕಸಿ ಇಷ್ಟು ಉದ್ದ ಎಕ್ಸ್ಪ್ಲೇನ್ ಮಾಡಬೇಕು. ಆಮೇಲೆ ಅದ್ರ ಹಿಂದ್ಗಡೆ ಅಷ್ಟು ದೊಡ್ಡ ಕ್ಯೂ ಇರುತ್ತೆ. ಪಾಪಚ್ಚಿ ನನ್ನ ಜೊತೆ ಒಂದು ಫೋಟೋ ತೆಗ್ಸ್ಕೊಳಕ್ಕೆ ಅಷ್ಟು ಜನ ಕಾಯ್ತಾ ಇರ್ತಾರಲ್ಲ, ನನಗೆ ಜಲ್ದಿ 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 ಒಬ್ಬೊಬ್ರು ಒಬ್ರು ಪಾಸ್ ಆಗಿಬಿಟ್ರೆ ಪಾಪ ಅವ್ರಿಗೂ ಕೊನೆಯಲ್ಲಿ ಕಾಯ್ತಾರೆ, ಅವ್ರಿಗೆ ಸ್ವಲ್ಪ ಈಗ ಸಮಯ ಕಡಿಮೆ ಆಗ್ಬಿಡುತ್ತೆ ಅಂತ. ಹಾಗೇನಾಯಿತು, ನಾಲ್ಕು ಗಂಟೆ ಹತ್ತತ್ರ ನಾನು ಏನಂದೆ, ನನ್ನ ನಮ್ಮ ಸುಧಾ ಸ್ಟೇಜ್ ಮೇಲೆ ಇದ್ದು, ನಂಗೆ ತುಂಬ ಕಾಲು ನೋವ್ತಾ ಇದೆ, ಏನು ಮಾಡಲಿ ಗೊತ್ತಾಗ್ತಾ ಇಲ್ಲ ಅಂತ. ನೀವು ಕುತ್ಕೊಂಡ್ಬಿಡಿ, ನಾನು ಹೇಳ್ತೀನಿ ಎಲ್ಲರಿಗೂ ಅಂತ. ಬೇಡ, ಚೇರ್ ಇಡ್ತೀನಿ, ನೀವು ಕುತ್ಕೊಳ್ಳಿ, ಕುತ್ಕೊಂಡೇ ಫೋಟೋ ತೆಗೆಸ್ಕೊಳ್ಳಿ ಅಂತ. ಇಲ್ಲಪ್ಪ, ಇಲ್ಲ ಇಲ್ಲ, ಆ ಥರ ಮಾಡಲ್ಲ. ಮೈಸೂರಲ್ಲಿ ನನ್ನ ಆರೋಗ್ಯ ತುಂಬ ಹದಗೆಟ್ಟು ಅವತ್ತು ನನಗೆ ನಿಂತ್ಕೊಳ್ಳೋ ಶಕ್ತಿ ಇರಲಿಲ್ಲ. ಅವತ್ತು ತುಂಬ ಜನ ನನಗೆ ಬೈದೇ ಹೋಗಿದ್ದಾರೆ, ಒಂದು ಫೋಟೋ ತೆಗೆಸ್ಕೊಳಕ್ ಆಗ್ತಿಲ್ವಾ ನಿಮ್ ನಮ್ಮ ಜೊತೆ ಅಂತ. ಇಲ್ಲ, ನಾನು ನಿಂತ್ಕೊಂಡೆ ತೆಗೆಸ್ಕೊತೀನಿ ಫೋಟೋನ ಅಂತ ನಿಂತ್ಕೊಂಡೆ. ಒಂದು ಮೂರು ಜನ ಇದ್ದಾರೆ ಸ್ಟೇಜ್ ಮೇಲೆ, ಅದು ಫೋಟೋ ತೆಗೆಸ್ಬಿಟ್ಟು ಕುತ್ಕೊಂಡ್ಬಿಡ್ತಿದ್ದೆ. ಮೂರನೇ ಅವ್ರು ಖಾಲಿ ಆಗೋಷ್ಟು ಮತ್ತೆ ಮೂರು ಜನ ಇರ್ತಾಯಿದ್ರು, ಅವ್ರು ಖಾಲಿ ಆಗೋಷ್ಟು ಮತ್ತೆ ಮೂರು ಜನ ಇರ್ತಾಯಿದ್ರು. ಅಂದರೆ ತುಂಬ ಸಂಭ್ರಮ ಸಂಭ್ರಮಿಸ್ಕೊಂಡು ನಾನು ಹೇಳಬೇಕಾದಂಥ ವಿಚಾರ ಇದು. ರಾತ್ರಿ ಇನ್ನೇನೆ ಒಂಬತ್ತು ಗಂಟೆ ಅಷ್ಟರಲ್ಲಿ ಕಾಲು ನೋವು ಶುರುವಾಯಿತು. ಯಾಕಂದರೆ ಬೆಳ್ಳೆ ನಾವು ಶನಿವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಕರೆಕ್ಟಾಗಿ ನಾವು ಅಲ್ಲಿ ರೀಚ್ ಆಗಿದ್ವಿ. ನಾನು ಕ್ಯಾಮ್ರಾ ಇದೆ ಬ್ಯಾಗಲ್ಲಿ, vlog ಮಾಡ್ಬೋದಿತ್ತು. ಏನು ನನ್ನ ತಲೆ ಒಳಗೆ ಅದೆಲ್ಲ, ನನ್ನ ತಲೆ ಒಳಗೆ ದೇವರೇ ಮಳೆ ಬರಬಾರ್ದು, ಅರೇಂಜ್ಮೆಂಟ್ಸ್ ಎಲ್ಲ ಮುಗಿಬೇಕು, ಬ್ಯಾನರ್ಸ್ ಹಾಕ್ಬೇಕು, ಇವತ್ತು ನಾವು ಟೇಬಲ್ ಅರೇಂಜ್ಮೆಂಟ್ ಮಾಡಬೇಕು, ಸ್ಟಿಕ್ಕರ್ಸ್ ಹಾಕಬೇಕು, ಇದೇ ನನ್ನ ತಲೆ ಒಳಗೆ ಓಡ್ತಾ ಇದೆ ಓಡ್ತಾ ಇದೆ, ಏನು ತಲೆ ಒಳಗೆ ಹೋಗ್ಲೇ ಇಲ್ಲ. ವಿಡಿಯೋನೂ ಶೂಟ್ ಮಾಡಿಲ್ಲ ನಾನು ಅದನ್ನು. ಹನ್ನೆರಡು ಗಂಟೆಗೆ ಹೋದ್ವಿ. ಹನ್ನೆರಡು ಗಂಟೆಗೆ ರೀಚ್ ಆದ ತಕ್ಷಣ ನೋಡಿದ್ರೆ ಇನ್ನು ಕ್ಲಾಸಸ್ ನಡೀತಾ ಇದೆ, ಬಾತ್ರೂಮ್ಸ್ ಎಲ್ಲಿ ಹುಡುಕ್ಬೇಕು, ನಾಳೆ ನನ್ನ ಸಬ್ಸ್ಕ್ರೈಬರ್ಸ್ ಬರ್ತಾರೆ, ನನ್ನ ಯೂಟ್ಯೂಬ್ ಕುಟುಂಬದವ್ರು ಬರ್ತಾರೆ, ಅವ್ರಿಗೆಲ್ಲ ಅವ್ರಿಗೆಲ್ಲ ಬಾತ್ರೂಮಿನ ಪ್ರಾಬ್ಲಮ್ ಆಗಬಾರ್ದು, ವಾಶ್ರೂಮ್ಸ್ ಎಲ್ಲಿದೆ ಅಂತ ನೋಡ್ಕೋಬೇಕಿತ್ತು. ಅದಕ್ಕೆ ಓಡಾಡ್ತಾ ಇದ್ವಿ. ಆನಂತರ ಹಸುವಾಯಿತು ಹಸುವಾಯಿತು ಒಂದು ಬಾಕ್ಸಲ್ಲಿ ಫ್ರೂಟ್ಸ್ ಕಟ್ ಮಾಡಿ ತೊಗೊಂಡು ಹೋಗಿದ್ದೆ. ಅಮ್ಮ ನಾನು ಸ್ವಲ್ಪ ಫ್ರೂಟ್ಸ್ ತಿಂದ್ವಿ. ಹಾಗೆ ಸ್ವಲ್ಪ ಅಮ್ಮ ಕೆಲವೊಂದು ಟ್ಯಾಬ್ಲೆಟ್ಸ್ ಮರ್ತು ಬಂದರು, ಶೀತ ಜಾಸ್ತಿ ಆಗ್ಬಿಟ್ಟಿತ್ತು ಅವರಿಗೆ. ಸರಿ ಮೆಡಿಕಲ್ ಶಾಪ್ಗೆ ಹೋಗೋಣ ಅಂತ ಹೋದ್ವಿ. ನಾವು ಮೆಡಿಕಲ್ ಶಾಪ್ ಹೋಗಿ ಅಲ್ಲೇ ನಡ್ಕೊಂಡು ಹೋಗಿ ಬಂದ್ವಿ. ಮಲ್ಲೇಶ್ವರಂ ಅಲ್ಲ, ಎಲ್ಲ ಸಿಕ್ಕತ್ತೆ ಅಲ್ಲಿ. ಆ ವಿಷಯ ಹೇಳ್ತೀನಿ. ಅಲ್ಲಿ ಹೋಗಿ ಹಿಂಗೆ ವಾಪಸ್ ಬರ್ತಾ ಇದ್ವಿ. ಅಷ್ಟರಲ್ಲಿ ನಮ್ಮ ಮಾಲ್ಟು ಸಿರಿಪೂರ್ಣ ಮಾಲ್ಟ್ ಪೂರ್ಣಿಮಾ ಬಂದಿದ್ರು. ಪಾಪ ಅನ್ನಪೂರ್ಣೇಶ್ವರಿ ಥರ ಕಾಣಿಸಿದ್ರು ಅವರು. ಒಂದು ಬ್ಯಾಗಲ್ಲಿ ಬಿಸಿ ಬಿಸಿ ಪಲಾವ್ ಮಾಡಿಕೊಂಡು, ಮೊಸರು ಬಜ್ಜಿ, ನೀರು, ತಟ್ಟೆ, ಸ್ಪೂನ್ಸು ಎಲ್ಲ ಜೋಡಿಸ್ಕೊಂಡು ಬಂದಿದ್ರು, ನಾವು ಊರಿಂದ ಬಂದಿದ್ದೀವಿ ಅಂತ. ಮಲ್ಲೇಶ್ವರಮಲ್ಲಿ ಊಟಕ್ಕೆ ಏನು ಬರ ಅಲ್ವಾ, ನಾವು ಮನ್ ಎಲ್ಲೋ ಒಂದು ಕಡೆ ಹೋಟೆಲಲ್ಲಿ ಹೋಗಿ ತಿನ್ಬೋದಿತ್ತು. ಆದರೆ ಮನೆ ಅಡುಗೆ ಮೇಡಮು ಆಚೆ ಕಡೆ ತಿನ್ನೋಕ್ಕೆ ಇಷ್ಟಪಡಲ್ಲ, ಮನೆ ಊಟ ಇಷ್ಟಪಡ್ತಾರೆ ಅಂತ ಏನೋ ಒಂದು ಪ್ರೀತಿಯಪ್ಪ. ಇದೆಲ್ಲದಕ್ಕೂ ಕಾರಣ ಒಂದು ಪ್ರೀತಿ ಅಷ್ಟೇ. ಇಲ್ಲಿ ಯಾವ ನೋಡಿ, ನಾನು ಅಕ್ಕ ತಂಗಿ ಅಣ್ಣ ತಮ್ಮ ಎಲ್ಲರ ಮಧ್ಯೆ ಬೆಳೆದಿದ್ದೀನಿ, ಎಲ್ಲರೂ ಇದ್ರೂ ಈ ಒಂದು ಪ್ರೀತಿ ಕೊಡೋ ತೃಪ್ತಿ ಇದೆಯಲ್ಲ, ಅದಕ್ಕೆ ಸಮಾನ ಯಾರು ಇಲ್ಲ. ಹೇ ಅವತ್ತಿಂದ ಹೇಳ್ಬಿಡ್ತೀನಿ ನಾನು ಏನಾಯ್ತಂತ. ಊಟ ತೊಗೊಂಬಂದ್ರು, ನಾವೆಲ್ಲ ಊಟ ಮಾಡಿದ್ವಿ. ಊಟ ಮಾಡ್ಕೊ ಮಾಡೋಷ್ಟರಲ್ಲಿ ಶಾಮಿಯಾನ ಬಂತು, ಸ್ಕ್ರೀನ್ಸ್ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ರು, ಟೇಬಲ್ ಹಾಕಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ರು. ಅಷ್ಟರಲ್ಲಿ ನಮ್ಮ ಸತ್ಯ ಸರ್ ಬಂದರು, ನನ್ನ ಫ್ರೆಂಡ್ ಉಷಾ ಬಂದರು, ಹರಿಪ್ರಿಯಾ ಬಂದರು, ಆ ನಂತರ ವಾಣಿ ಬಂದರು. ಅಂದರೆ ನಮ್ಮ ಟೀಮಿಂದ ಎಲ್ಲರೂ, ಅಂದರೆ ಅವ್ರಿಗೆಲ್ಲ ಒಂದು ಬರಬೇಕು, ಮಾತಾಡ್ಸ್ಕೊಡ್ಬೇಕು, ಮೇಡಮ್ ಒಬ್ಬರೇ ಅರೇಂಜ್ಮೆಂಟ್ ಮಾಡ್ತಾ ಇರ್ತಾರೆ, ಏನು ಎತ್ತ ತಿಳ್ಕೊಂಡು ಹೋಗೋಣ ಅಂತ. ಆನಂತರ ಅರುಣಾ ಬಂದರು. ನಮ್ಮ ಸ್ಟಾಕ್ ಎಲ್ಲರೂ ಸ್ಟಾಕ್ ತಂದು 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 ಅಲ್ಲೊಂದು ಕ್ಲಾಸ್ ರೂಮ್ಸಿಗೆ ಇಟ್ಟೋಗ್ಬಿಡ್ತೀವಿ ಅಂತ ಹೇಳಿ, ತುಂಬ ಭಾರವಾಗಿದ್ದ ಅಜ್ಜಿಯರ ಮನೆಯವ್ರದ್ದು ತುಂಬ ಭಾರ ಅಲ್ವಾ, ಅವರು ಕೂಡ ಸ್ಟಾಕ್ ತಂದ್ಬಿಟ್ಟು ಒಂದು ರೂಮಲ್ಲಿ ಸ್ಟಾಕ್ ಮಾಡಿಟ್ಟು ಹೋದರು. ಹಿಂಗೆ ಎಲ್ಲರೂ ಬಂದು ಹೋದರು.
ಸಂಜೆ ನಾವು ಅರೇಂಜ್ಮೆಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಕರೆಕ್ಟ್ ಏಳು ಗಂಟೆ ಏಳುವರೆ ಇರ್ಬೋದು. ಅಷ್ಟರಲ್ಲಿ ಹರಿಪ್ರಿಯಾ ಮತ್ತು ಅವ್ರ ತಮ್ಮ ಎಲ್ಲ ಬಿಸಿ ಬಿಸಿ ಇಡ್ಲಿ, ಸಾಂಬಾರು, ರೈಸ್ ಬಾತು ಏನೋ ರೆಡಿ ಮಾಡ್ಕೊಂಡು ತೊಗೊಂಬಂದರು. ಅಪ್ಪಪ್ಪ ಎಷ್ಟು ಖುಷಿ ಆಯಿತು. ಆ ಕೆಲಸದ ಮಧ್ಯದಲ್ಲಿ ಪೂರ್ಣಿಮಾ ಮೇಡಮ್ ಅವ್ರ ಹಸ್ಬೆಂಡ್ ಹೋಗಿ ಬಿಸಿ ಬಿಸಿ ಕಾಫಿ ಮಾಡಿಸ್ಕೊಂಡು ಬಂದರು. ಕಾಫಿ ಕುಡಿದ್ವಿ. ಆನಂತರ ಇದು ರಾತ್ರಿ ಊಟಕ್ಕೆ ಅಲ್ಲೇ ಇತ್ತು. ಇಡ್ಲಿ ಎಲ್ಲ ತಿನ್ಕೊಂಡು ತೃಪ್ತಿಯಾಗಿ ಎಲ್ಲ ಅರೇಂಜ್ಮೆಂಟ್ಸ್ ಮುಗಿಸ್ಕೊಂಡ್ವಿ. ನೀವು ನಂಬಲ್ಲ, ಶನಿವಾರ ರಾತ್ರಿ ಹನ್ನೆರಡುವರೆ ನಾನು ನಾವು ಮನೆಗೆ ಬಂದಾಗ ಜತ್ತಿ ಅಣ್ಣ ಆ್ಯಂಡ್ ಸತ್ಯ ಸರ್ ಎಲ್ಲ ಮನೆಗೆ ಬಂದಾಗ ಒಂದೂವರೆ ಎರಡು ಗಂಟೆನೇ ಆಗಿತ್ತು. ಅವ್ರು ಅಲ್ಲಿ ತನಕನೂ ಟೇಬಲ್ ಅರೇಂಜ್ಮೆಂಟ್ಸ್ ಎಲ್ಲ ಮುಗಿಸ್ಕೊಂಡು ರಾತ್ರಿ ಮನೆಗೆ ಬಂದು ಮತ್ತೆ ಬೆಳಗ್ಗೆ ಏಳುವರೆಗೆ ನಾವು ಅಲ್ಲಿರಬೇಕಿತ್ತು. ಎಲ್ಲರೂ ಮಾತಾಡ್ಕೊಂಡು ಏಳುವರೆಗೆ ನಾವಿರಬೇಕು. ಜತ್ತಿ ಅಣ್ಣ ಪಾಪ ಏಳುವರೆ ಇಲ್ಲ, ಬಂದು ಮಲಗಿದ್ದಷ್ಟೇ. ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಲಿಲ್ಲ. ಫಸ್ಟ್ ನಾನು ಹೋಗ್ತೀನಿ, ಅರೇಂಜ್ಮೆಂಟ್ಸ್ ಎಲ್ಲ ಮುಗಿಸ್ಬಿಟ್ಟು ನೀವು ಕಾರ್ಯಕ್ರಮ ಶುರು ಮಾಡ್ಕೊಳ್ರಿ, ಅವಾಗ ನಾವು ಮನೆಗೆ ಬಂದು ಸ್ನಾನ ಮಾಡ್ತೀನಿ ಅಂತ ಹೋದರು. ನಮ್ಮ ಮನೆಯವ್ರು ಇದ್ರು, ಯಾಕಂದ್ರೆ ನಮ್ಮನ್ನು ಕರ್ಕೊಂಡು ಹೋಗ್ಬೇಕಿತ್ತು. ಸೊ ನಾವು ಬ್ಯಾಚ್ ವೈಸ್ ಹೋದ್ವಿ. ಸ್ನಾನ ಮಾಡ್ಕೊಂಡು ನಾವು ಒಂದು ಎಂಟೂವರೆ ಅಷ್ಟರಲ್ಲಿ ಅಲ್ಲಿದ್ದೆ ನಾನು, ನಮ್ಮ ಮನೆಯವರು ಇದ್ವಿ. ಎಂಟೂವರೆಗೆ ಹೋಗ್ತಾ ಇದ್ದೀನಿ. ಆಲ್ರೆಡಿ ಸಬ್ಸ್ಕ್ರೈಬರ್ಸು, ಅದೆಲ್ಲದಕ್ಕಿಂತ ಗೇಟ್ ಎಂಟ್ರಾಗ್ತಿದ್ದೀನಿ. ಸೈಕಲ್ ರ್ಯಾಲಿ ಇದೆ ಅವತ್ತು. ಸೈಕಲ್ ರ್ಯಾಲಿಗೆ ಅರೇಂಜ್ಮೆಂಟ್ಸು ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ನನ್ನ ಕಾರ್ಯಕ್ರಮ ಮುಗೀತಪ್ಪ, ಇದೇನು ಆಯ್ತಲ್ಲ ಈ ಕಾರ್ಯಕ್ರಮ ಅಂಥೇಳಿ ಭಯ ಆಯಿತು. ಆಮೇಲೆ ಒಳಗೆ ಹೋದ್ವಿ ಒಳಗೆ ಹೋದ್ವಿ ಒಳಗೆ ಹೋಗ್ತಾ ಇದ್ದೆ. ಸಬ್ಸ್ಕ್ರೈಬರ್ಸ್ ಎಲ್ಲ ಬಂದ್ಬಿಟ್ಟಿದ್ದಾರೆ ಆಲ್ರೆಡಿ. ಎಲ್ರಿಗೂ ಒಂದು ಸ್ಮೈಲ್ ಮಾಡ್ಕೊಂಡು ಒಳಗೋದೆ. ಸ್ಟಾಲ್ ಅರೇಂಜ್ಮೆಂಟ್ಸ್ ಮಾಡ್ಕೊಳ್ತಾ ಇದ್ದಾರೆ. ಒಬ್ಬೊಬ್ಬರೇ ಬಂದು ನನ್ನ ಟೀಮವರು ಸ್ಟಾಲ್ ಹಾಕ್ತಾ ಇದ್ರು. ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಆರಾಮಾಗಿ ಮಾಡ್ಕೊಳ್ಳಿ. ಎಲ್ರಿಗೂ ಲೇಬಲ್ ಮಾಡ್ಬಿಟ್ಟಿದ್ವಿ ಟೇಬಲ್ ಮೇಲೆ. ಅವ್ರವ್ರ ಸ್ಟಾಲ್ಗಳಿಗೆ ಹೋದರು. ಹೌದು, ನಾವು ಹೋಗಿ ನಾವು ಸ್ವಲ್ಪ ಸಾಮಾನೆಲ್ಲ ಇತ್ತು ತೊಗೊಂಡು ಹೋಗೋದು. ಪೂಜೆಗೆ ದೀಪ, ಬತ್ತಿ, ಅಗ್ನಿಹೋತ್ರದ ಸೆಟ್ಟೆಲ್ಲ ತೊಗೊಂಡು ಹೋಗ್ಬೇಕಿತ್ತು. ನಾನು ಸಂಜೆ ಅಗ್ನಿಹೋತ್ರ ಇಟ್ಕೊಂಡಿದ್ವಿ ಸಾಮೂಹಿಕವಾಗಿ. ಹಂಗೆ ಅಂದ್ಕೊಂಡು ಹೋದ್ವಿ. ಎಲ್ಲ ತೊಗೊಂಡೋಗಿ ಇಟ್ಟು ದೀಪಕ್ಕೆ ಅಲಂಕಾರ ಎಲ್ಲ ಮಾಡೋಕ್ಕೆ ಶುರು ಮಾಡ್ಕೊಂಡ್ವಿ. ಜನ ಸ್ಟಾರ್ಟ್ ಆದರು ಸ್ಟಾರ್ಟ್ ಆದರು ಕಡಿಮೆ ಬರ್ತಿದಾರಾ ಹೇಗೆ, ನನಗೇನು ಅರ್ಥ ಆಗ್ತಿಲ್ವಲ್ಲ ಅಂತ ಅನ್ಕೊಂಡೆ. ಹತ್ತು ಹತ್ತುವರೆಗೆ ತಲೆ ಎತ್ತಿ ನಾನು ಸ್ಟೇಜ್ ಮೇಲಿಂದ ನೋಡಿದ್ರೆ ಬರೀ ತಲೆಗಳು ಕಾಣಿಸ್ತಾ ಇದೆ, ಮನುಷ್ಯರೇ ಕಾಣಿಸ್ತಾ ಇಲ್ಲ, ತಲೆಗಳು ಕಾಣಿಸ್ತಾ ಇದೆ. ಅಷ್ಟು ಕ್ರೌಡು. ಆ ಇಪ್ಪತ್ತಡಿ ಗ್ಯಾಪ್ ಇತ್ತು ಈ ಸ್ಟಾಲ್ಗೂ ಈ ಸ್ಟಾಲ್ಗೂ, ಇಪ್ಪತ್ತೈದು ಅಡಿ ಇಪ್ಪತ್ತು ಅಡಿ ಗ್ಯಾಪ್ ಇತ್ತು. ಇಪ್ಪತ್ತಡಿಯಲ್ಲಿ ಒಂದು ಹೆಜ್ಜೆ ಇಡೋಕ್ಕೂ ಜಾಗ ಇದ್ದಷ್ಟು ಜನ, ಅಷ್ಟು ಸಬ್ಸ್ಕ್ರೈಬರ್ಸ್. ನನ್ನ ಮಾತಿಗೆ ಬೆಲೆ ಕೊಟ್ಟು ಇಷ್ಟು ಪ್ರೀತಿ ಕೊಡೋ ನಿಮಗೆ ನಾನು ಚಿರಋಣಿ, ಆಭಾರಿ. ನಾನು ಬೇರೆ ಏನೂ ಹೇಳೋಕ್ಕಾಗಲ್ಲ. ಸದಾ ನನಗೆ ಹೀಗೆ ನೀವು ಸಪೋರ್ಟ್ ಮಾಡ್ತಾ ಇರಿ, ಅಷ್ಟು ಮಾತ್ರ ಹೇಳ್ಬೋದು. ನನ್ನ ಪೂರ್ತಿ ಯೂಟ್ಯೂಬ್ ಕುಟುಂಬದ ಕಡೆಯಿಂದ ನಿಮಗೆ ಹೃತ್ಪೂರ್ವಕವಾದ ಧನ್ಯವಾದಗಳು.
ಹಾಗೆ ಇಬ್ಬರು ಪೊಲೀಸ್ ಬಂದರು, ಮೀನ್ಸ್ ಯೂನಿಫಾರ್ಮಲ್ಲಿರುವಂಥ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿರೋರು ಒಳಗಡೆ ಬಂದರು. ಬಂದು ಫಸ್ಟ್ ಸ್ಟಾಲ್ ಹತ್ರ ನಿಂತ್ಕೊಂಡ್ರು. ನನಗೆ ಡಗ್ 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 ಡಗ್, ಯಾಕೆ ಯಾಕಿರ್ಬೋದು ಯಾಕಿರ್ಬೋದು ಅಂತ. ನನ್ನ ಮಗ ಅಲ್ಲಿ ಎಂಟ್ರೆನ್ಸಲ್ಲೇ ನಿಂತ್ಕೊಂಡಿದ್ದ. ನಾನು ಅದೇ ಏನಪ್ಪ ಇದು, ಯಾಕೆ ಇರ್ಬೋದು ಅಂತ ವೇಟ್ ಮಾಡಿ ನೋಡೋಣ ಅಂತ. ಅವರು ಫಸ್ಟ್ ಸ್ಟಾಲಿಂದ ಹಿಡಿದು ಕೊನೆ ಸ್ಟಾಲ್ವರೆಗೂ ಶಾಪಿಂಗ್ ಮಾಡ್ತಾ ಬಂದರು. ಅವ್ರಿಗೆ ಏನು ಇಷ್ಟ ಕೇಳಿ ಕೇಳಿ ತಿಳ್ಕೊಂಡು ತಗೊಳ್ತಾ ಬಂದರು. ನೋಡಿ ಖುಷಿಯಾಗೋಯ್ತು ನನಗೆ. ಆಮೇಲೆ ನನ್ನ ಮಗ ಮಾತಾಡ್ಸಿದಂತೆ, ಏನು ಸರ್ ಏನಂತ, ಚೆನ್ನಾಗಿದೆಯಪ್ಪ ಅರೇಂಜ್ಮೆಂಟ್ಸು ಅಂತ. ಅಷ್ಟರಲ್ಲಿ ಆ ಮಲ್ಲೇಶ್ವರಮಲ್ಲಿ ಅಲ್ಲಿ ಅಲ್ಲೇ ಎಮ್ ಎಲ್ ಎ ಆಗಿರುವಂಥ ಅಶ್ವಥ್ ನಾರಾಯಣ್ ಅವರು ಸರ್ ಒಂದು ಸೈಕಲ್ ರ್ಯಾಲಿಗೆ ಬಂದಿದ್ರಲ್ಲ, ಅವರೂ ಒಳಗೆ ಬಂದು ಎಲ್ಲ ನೋಡ್ಕೊಂಡು ಹೋದರು. ಭಾಳ ಖುಷಿ ಆಯ್ತು ನನಗಂತೂ, ಸಿಕ್ಕಾಪಟ್ಟೆ ಖುಷಿ ಆಯಿತು. Because ಒಂದು ಆಪರ್ಚುನಿಟಿ ಅಲ್ವಾ ಇದೆಲ್ಲ, ಚೆನ್ನಾಗಾಯಿತು. ಅವರು ಬಂದು ಹೋದರು. ಕೇಳ್ತಾಯಿದ್ರು, ಅವ್ರು ಸಪೋರ್ಟ್ ತೊಗೊಂಡಿದ್ರ ಗೊತ್ತಿಲ್ಲ ಸರ್ ನನಗೆ ಅದೆಲ್ಲ, ಇವರಾದರೂ ಹೆಲ್ಪ್ ಮಾಡಿದ್ರ ಅಂದ್ರೆ, ಇಲ್ಲ ಸರ್ ನನಗೆ ಗೊತ್ತಿಲ್ಲ ಅಂತ. ಇದೆಲ್ಲ ಹೇಗೆ ಅಂದರು. ಮತ್ತೆ ಸರ್ಗೆ ಎಕ್ಸ್ಪ್ಲೇನ್ ಮಾಡಿದಿಲ್ಲ ಸರ್, ನಾನೊಬ್ಬ ಯೂಟ್ಯೂಬರು, ಇವತ್ತಿನವರೆಗೂ ಒಂದು ಪೇಯ್ಡ್ ಪ್ರಮೋಷನ್ಸ್ ಮಾಡಿಲ್ಲ, ಇವರೆಲ್ಲ ನನ್ನ ಕುಟುಂಬ ಅಂದ್ಕೊಂಡು ನಾವು ಈ ಥರ ಈವೆಂಟ್ಸ್ ಅಂತ ಮಾಡ್ತಾ ಇದ್ದೀವಿ. vocalforlocal ನಮ್ಮ ಥೀಮ್ ಸರ್. ಯಾ ಇದು ಹೆಣ್ಮಕ್ಳಿಗೆ ನಾವು ಒಂದು ಸಪೋರ್ಟ್ ಮಾಡಬೇಕು ಅಂದ್ಕೊಂಡು ಮಾಡ್ತಾ ಇದ್ದೀವಿ ಅಂತ. ತುಂಬ ಒಳ್ಳೆ ಕೆಲಸ, ನಮ್ಮ ಪಕ್ಷದಲ್ಲೂ ನಾವು ಇದೆಲ್ಲ ಸಪೋರ್ಟ್ ಮಾಡ್ತೀವಿ ಅಂದರು. Thank you sir ಅಂತ ಅಂದೆ ನಾನು. ಯಾಕಂದರೆ thanks ಹೇಳಲೇಬೇಕು, ಅವರು ಅವ್ರದ್ದು ಧ್ಯೇಯಗಳು ಅದೇ ಇದೆ ಅಂತ ಹೇಳ್ಕೊಂಡಾಗ ನಾನು thanks ಹೇಳಿದೆ. ಅಚಾನಕ್ಕಾಗಿ ಅವರು ಹೊರಗಡೆ ಕಂಡಿದ್ದು, ನಾವು ಕರೆದ್ವಿ ಬನ್ನಿ ಸರ್ ಒಳಗೆ ಅಂತ. ಬಂದು ಒಂದು ರೌಂಡ್ ನೋಡ್ಕೊಂಡು ಹೋದರು, ಖುಷಿ ಆಯಿತು. ಊಟ ಮಧ್ಯಾಹ್ನ ರೊಟ್ಟಿ ಊಟ ಆಯಿತು. ಬಟ್ ರೊಟ್ಟಿ ಊಟದ ಬಗ್ಗೆ ಕೆಲವೊಂದು ಹಂಗು ಹಿಂಗು ಕಮೆಂಟ್ಸ್ ಎಲ್ಲ ಹಾಕಿದ್ದಾರೆ. It's okay ಇರುತ್ತೆ, ಕೆಲವೊಂದು ಫ್ಲಾಸ್ ನಮ್ಮ ಕಡೆನೂ ಇರುತ್ತೆ, ಕ್ಷಮೆ ಇರಲಿ. ಹಾಗೆ ಪಿಜ್ಜಾ ಆಯಿತು, ರೊಟ್ಟಿ ಊಟ ಆಯಿತು, ಹೊರಗಡೆ ಕೇಕ್ ಸ್ಟಾಲ್ ಕೂಡ ಇತ್ತು. ಎಲ್ಲ ಬಂದಿದ್ದವರು ಹಸುವಾಗಿದ್ದವರು ತಿನ್ಕೊಂಡು ಹೋದರು. ಆ ಎಲ್ಲದನ್ನು ವಿಡಿಯೋದಲ್ಲಿ ನೀವು ನೋಡೇ ನೋಡ್ತೀರಾ ಹೇಗಾಯಿತು ಕಾರ್ಯಕ್ರಮ ಅಂತ ನಿಮಗೆ ಗೊತ್ತಾಗತ್ತೆ. ನಾವು ರಾತ್ರಿ ಹನ್ನೆರಡುವರೆ ತನಕ ಅಲ್ಲೇ ಇದ್ಬಿಟ್ಟು ಎಲ್ಲರೂ ಒಂಬತ್ತು ಗಂಟೆಗೆ ಕಳಿಸ್ಬಿಟ್ಟು ಅವ್ರಿಗೆಲ್ಲ ರಾತ್ರಿ ಊಟ ಕೊಟ್ಟು ಊಟ ಮಾಡ್ಕೊಂಡು ಹೋದರು. ನಾವು ಆನಂತರ ಟೇಬಲ್ಸ್ ಎಲ್ಲ ತೆಗೆಸಿ ಅದನ್ನೆಲ್ಲ ನಮ್ಮ ಮನೆಯವರು ಹಾಗೆ ಜತ್ತಿ ಅಣ್ಣ ಎಲ್ಲರೂ ನಮ್ಮ ಸಬ್ಸ್ಕ್ರೈಬರ್ಸ್ ಬಂದು ಊಟ ಮಾಡೋಗಿದೆ ಎಲೆಗಳನ್ನು ತಟ್ಟೆಗಳನ್ನು ನಮ್ಮ ಮನೆಯವರು ಸ ಜತ್ತಿಯನ್ನೆಲ್ಲ ತೆಗೆದು ಚೀಲಕ್ಕೆ ತುಂಬಿ ಅದನ್ನಷ್ಟು clean ಮಾಡಿದ್ರು. ನಿಜವಾಗ್ಲೂ ನಾನು ಇಲ್ಲಿಂದನೇ thanks ಹೇಳ್ತೀನಿ. Because ಊಟದ ಸ್ಟಾಲು, ಈ ಕಡೆ ಪಿಜ್ಜಾ ಸ್ಟಾಲು, ಆ ಕಡೆ ಬೇಕ್ರಿ ಸ್ಟಾಲ್ ಎಲ್ಲ ಇತ್ತು. ಆ ಮೂರು ಕಡೆ ತಿಂದಿರೋ ಸಾವಿರಾರು ಜನ ತಿಂದಿದ್ದು. ಎಷ್ಟು ಕಸ ಇತ್ತು ಅಂದರೆ ಅದು ಬೆಳಗ್ಗೆ ಕಾಲೇಜ್, ಆ ಕಾಲೇಜಿಗೆ ಮಕ್ಕಳು ಬರ್ತಾರೆ, ಅಷ್ಟರಲ್ಲಿ ನಾವೆಲ್ಲ clean ಮಾಡಬೇಕು ಅಂತ ಹೆಲ್ಪರ್ಸ್ ಬರೋಬೇಕು, ಅವ್ರು ಒಳಗಡೆ clean ಮಾಡ್ತಾಯಿದ್ರೆ ಇದನ್ನ ಮಾಡೋರು ಯಾರೂ ಇಲ್ಲ, ಯಾರೂ ತೆಗಿಯೋಕ್ಕೂ ರೆಡಿ ಇಲ್ಲ ಅಂತ ಬಂದು ಇಬ್ರು ಎಲ್ಲ ತೆಗೆದ್ರು. ತೆಗೆದು ಚೀಲ ಮಾಡಿ ಒಂದು ಬಿ ಬಿ ಎಂ ಪಿ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ರು, ಬೆಳಗ್ಗೆ ಬಂದು ಇದನ್ನು ಕಲೆಕ್ಟ್ ಮಾಡಿ ಅಂತ ಹೇಳಿ. ಸಾವಿರಾರು ರೂಪಾಯಿ ಖರ್ಚಾಯಿತು clean ಮಾಡ್ಸೋಕ್ಕೇನೆ. ಬಟ್ ಅಲ್ಟಿಮೇಟ್ಲಿ Successful event. ಇನ್ನು ತುಂಬ ಮಾತಾಡ್ಕೊಳ್ಳೋದಿದೆ, ತುಂಬ ವಿಷಯಗಳು ನಿಮ್ಮ ಜೊತೆ ಹಂಚ್ಕೊಳ್ಳೋದಿದೆ. ಸಾಧ್ಯವಾದರೆ ಬರೋ ದಿನಗಳಲ್ಲಿ ನಾನು ಏನೇನು ತೊಗೊಂಬಂದೆ ಅಲ್ಲಿಂದ, ಅಥವಾ ನಾನು ಏನು ಶಾಪಿಂಗ್ ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ಬೇಕು. ಅದನ್ನು ತೋರಿಸ್ತಾ ನಿಮಗೆ ಮತ್ತೆ ಇನ್ನೊಮ್ಮೆ ನಾನು ಹೇಳ್ತೀನಿ. ಆ್ಯಂಡ್ thank you. ಹೀಗೆ ನಿಮ್ಮ ಪ್ರೀತಿ ಸಪೋರ್ಟ್ ಯಾವಾಗಲೂ ಇರಲಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಈ ನನ್ನ ಅನಿಸಿಕೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you.